ನಮ್ಮ ಹೆಣ್ಮಕ್ಳು ಅಲ್ಲಿ ನಿಂತ್ಕೊಂಡು ನೆಂದಾಗ ಗೊತ್ತಾಗುತ್ತೆ ನಮ್ಗೆ ಏನು ಅಂತ. ವಯಸ್ಸಿಗೆ ಬಂದ್ರೆ ಹೆಣ್ಮಕ್ಳು ಯೂನಿಫಾರ್ಮ್ ಹಾಕೊಂಡಿರ್ತಾರೆ, ಅದ್ ಹೆಂಗಿರುತ್ತೆ ಕ್ವಾಲಿಟಿ ಅಂತ ನನಗೆ ಗೊತ್ತು. ಅದು ಮೈ ಮೇಲೆ ನೀವು ಎರಡು ಹನಿ ಬಿದ್ರೆ ವೈಟ್ ಬಟ್ಟೆ ಮೇಲೆ ಹೆಂಗ್ ಕಟ್ಕೊಳ್ತದೆ ಗೊತ್ತಾ ಮೈಗೆ?
ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಗೃಹ ಸಚಿವರ ಹೆಸರು ದುರ್ಬಳಕೆ ಬಗ್ಗೆ ಸದಸ್ಯರ ಅಸಮಾಧಾನ.
ನೋಡಿದ್ರೆ ಯಾವತ್ತಾದ್ರು?
ಸದಸ್ಯರನ್ನ ಕೈಬಿಟ್ಟು ಸಾಮಾನ್ಯ ಸಭೆ ವರದಿ ತಯಾರಿಸಿದ್ದ ಬಗ್ಗೆ ಸದಸ್ಯ ನಟರಾಜ್, ನಂದೀಶ್, ನಾಗರಾಜು ಆಕ್ರೋಶ.
ಒಂದ್ ನಿಮಿಷ, ಒಂದ್ ನಿಮಿಷ.
ಪೌರ ಕಾರ್ಮಿಕರ ಪ್ರತಿಭಟನೆಯಿಂದ ಸಭೆ ರದ್ದುಪಡಿಸಿದ್ದು ಮತ್ತೆ ಸಭೆಯೇ ಕರೆದಿಲ್ಲ.
ಮಾನ್ಯ ಅಧ್ಯಕ್ಷರು ಮತ್ತೆ ಶ್ರೀರಾಮ್ ಸರ್ ಸಾಹೇಬ್ರ ಮಾತನ್ನ ರೆವ್ಯೂ ಮಾತಾಡಲ್ಲ ಅಂತ ಹೇಳಿದ್ರು. ಕನ್ವೆನ್ಸ್ ಫೈಲ್ ಯಾರೇ ರಿವ್ಯೂ ಮಾತಾಡಲ್ಲ.
ಕ್ರಿಯಾ ಯೋಜನೆ ಹೇಗೆ ಸಿದ್ಧವಾಯಿತು?
ಇದೇ ಸಾಹೇಬ್ರು, ಪರಮೇಶ್ವರ್ ಸಾಹೇಬ್ರು ಮೀಟಿಂಗಿಗೆ ಬಂದಂತ ಸಮಯದಲ್ಲಿ ಗೃಹ ಭಾಗ್ಯದ್ದು ಮತ್ತೆ ಸ್ಲಮ್ ಬೋರ್ಡ್ ನಾನು ಇದನ್ನ ಇಷ್ಟು ನಾನು ಕೇಳೋದಕ್ಕೆ ಕ್ಲಿಯರ್ ಆಗಿ ವರ್ಷಗಳಲ್ಲಿ ಏನ್ ಮಾಡಿದ್ರಿ ನೀವು?
ಎಲ್ಲ ಸದಸ್ಯರ ಒಪ್ಪಿಗೆ ಪಡೆದು ಆಕ್ಷನ್ ಪ್ಲಾನ್ ಮಾಡಿದ್ದೀರಿ ಎಂದು ಅಧ್ಯಕ್ಷೆ ಅನಿತಾಗೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯ ನಂದೀಶ್ ಪ್ರಶ್ನೆ. ಮೇ ಇಪ್ಪತ್ತ ಒಂಬತ್ತರ ಸಾಮಾನ್ಯ ಸಭೆ ಹನ್ನೆರಡು ಮೂವತ್ತು ಆದರೂ ಕೂಡ ಪ್ರಾರಂಭಿಸಿರಲಿಲ್ಲ.
What is your progress regarding that?
ಕೆಲ ಸದಸ್ಯರು ಹೋದ ಮೇಲೆ ಸಭೆ ನಡೆಯುವ ಉದ್ದೇಶವೇನಿತ್ತು? ಸ್ಲಂ ಬೋರ್ಡ್ ವಿಚಾರವಾಗಿ ಗೃಹ ಸಚಿವರ ಹೇಳಿದ ಮಾತಿಗೆ ಬೆಲೆ ಇಲ್ವಾ?
ನಾನು ಅವ್ರಿಗೆ
ಗೃಹ ಸಚಿವರು ಸೂಚನೆ ನೀಡಿದ್ರೂ ಗೃಹ ಭಾಗ್ಯ ಯೋಜನೆ ಕಾರ್ಯರೂಪಕ್ಕೆ ಬಂದಿಲ್ಲ. ಪೌರ ಕಾರ್ಮಿಕರಿಗೆ ಏಕೆ ಈವರೆಗೂ ಮನೆ ಹಸ್ತಾಂತರವಾಗಿಲ್ಲ? ಸಚಿವರು ಸರ್ಕಾರದಿಂದ ವಿಶೇಷ ಅನುದಾನ ಕೊಡಿಸಿದ್ರೂ ಯಾಕೆ ಕೆಲಸ ಆಗ್ತಾ ಇಲ್ಲ?
ಅವ್ರು ಕಳಿಸಿಲ್ಲ.
ಯಾವ್ದು ಮಾಹಿತಿ ಇಲ್ಲ ಅವ್ರನ್ನ ಅಟ್ಲೀಸ್ಟ್ ಬ್ಲಾಕ್ ಲಿಸ್ಟ್
ಆಯ್ತು, ಒಂದ್ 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 ನಿಮಿಷ, ಒಂದ್ ವಿಚಾರ. ನಿಮಗೆ ಪ್ರತಿ ಮಂಗಳವಾರ ನಿಮ್ಮ ಡಿ ಯು ಡಿ ಸಿಲಿ ರಿವ್ಯೂ ರಿವ್ಯೂ ಮಾಡ್ತಾರೆ. ನೀವು ಎಷ್ಟು ಸಾರಿ ಇದನ್ನ ಪಿ ಡಿ ಗಮನಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ slum board issue?
Sir, slum board ಅಂತಂದ್ರೆ ಅವ್ರು ಕೇಳ್ದಾಗ ನಾವು ಹೇಳ್ತೀವಿ ಅಷ್ಟೇ. ನಾವೇನು ಇಲ್ಲಿಗೆ ನಾವು ಇದು ಮಾಡಕ್ ಹೋಗಲ್ಲ.
ಅವ್ರಿಗೆ ಈಗ ಮಿನಿಸ್ಟರ್ ಸಾಹೇಬ್ರ ಮೀಟಿಂಗ್ ನಲ್ಲಿ ಡಿ ಸಿ ಪಿ ಡಿ ಇದ್ರೆ ಇರ್ಲಿಲ್ವಾ?
ಇದು
ಅವರಿಗೆ ಗಮನ ಇಲ್ಲ. ಅಭಿವೃದ್ಧಿ ವಿಚಾರ ಅಂತ ಬಂದಾಗ ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಪಿ ಡಿ ಅವ್ರಿಗೆ ಪರಮೇಶ್ವರ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರು ಮಾತು ಲೆಕ್ಕ ಇಲ್ಲ ಅನ್ನಂಗೆ ಆಯ್ತು ನಿಮ್ಮ ಸ್ಟೇಟ್ಮೆಂಟ್ ಆಧರಿಸಿ ಹೇಳೋದಾದ್ರೆ.
ನಮ್ಮ ಇಲಾಖೆನೇ ಕಂಪ್ಲೀಟ್ ಮಾಡ್ತಿಲ್ಲ, ಅವೇ ಸಪ್ರೇಟ್ ಇಲಾಖೆ ಆಗಿರೋದ್ರಿಂದ ನಾವು ಅದನ್ನ.
ಆಯ್ತು ಸರ್, ಅದೊಂದೇ ಅಲ್ಲ, ಯಾರು ಡಿಸ್ಟಿಕ್ಕಿಗೆ ಹೆಡ್ ಯಾರು? ಎಲ್ಲ ಅರವತ್ನಾಲ್ಕು ಇಲಾಖೆಗೆ ಹೆಡ್ ಯಾರು? ಜಿಲ್ಲಾಧಿಕಾರಿಗಳು ಬರೀ ಜಿಲ್ಲಾ ಕಂದಾಯ ಇಲಾಖೆಗಲ್ಲ. ಯಾಕೆ ನಿಮ್ ಜಿಲ್ಲಾಧಿಕಾರಿಗಳಿಗೆ ಬೇರೆ ಇಶ್ಯೂಗಳಾದಾಗ ಮಿನಿಸ್ಟ್ರು ಕ್ಷೇತ್ರ ಅಂತ ಓಡ್ ಬರೋಂಥವ್ರು ಯಾಕೆ ಅಭಿವೃದ್ಧಿ ವಿಚಾರದಲ್ಲಿ ಇಲ್ಲ ಅವ್ರಿಗೆ ಕನ್ಸರ್ನು? ನಮ್ಮ ಪಟ್ಟಣ ಪಂಚಾಯಿತಿಯ ಸ್ಲಮ್ ಬೋರ್ಡ್ ನಲ್ಲಿ ಮನೆ ಕೊಡ್ತಕ್ಕಂಥದ್ದು ಇರ್ಬೋದು, ಗೃಹ ಭಾಗ್ಯ ಯೋಜನೆಯ ಅವೆಲ್ಲ ಇದಕ್ಕೆ ನಾನು ನೇರವಾಗಿ ಆಪಾದನೆ ಮಾಡ್ತೀನಿ, ನಿಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ ಕಾರಣ. ನಿಮಗಿರ್ಬೋದು ಸರ್ ಮುಲಾಜು ನಿಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಬಗ್ಗೆ. ಆಸ್ ಎ ಜನಪ್ರತಿನಿಧಿ ನನಗಿಲ್ಲ, ನನಗೆ ಅಭಿವೃದ್ಧಿನೇ ಮೂಲ ಮಂತ್ರ. ಮಿನಿಸ್ಟರ್ ಸಾಹೇಬರು ಎಲ್ಲ ಅನುದಾನಗಳನ್ನ ಏನೋ ಒಂದ್ ಮಾಡಿ ಅಭಿವೃದ್ಧಿ ಮಾಡಿ ಅಂತ ಮಿನಿಸ್ಟರ್ ಅನುದಾನ ಕೊಡ್ತಾವ್ರೆ, ಎಲ್ಲ ಮಾಡ್ತಾವ್ರೆ, ಎಲ್ಲ ಸಪೋರ್ಟ್ ಮಾಡ್ತಾವ್ರೆ. ನಾವು ಮಾಡಿದ ಆಕ್ಷನ್ ಪ್ಲಾನ್ ಅವ್ರು ಸೈನ್ ಹಾಕ್ತಾವ್ರೆ, ಹೌದಾ ಅಲ್ವಾ? ಅವ್ರು ಯಾವತ್ತೂ ನಮ್ಗೆ ಅಬ್ಜೆಕ್ಷನ್ ಇದು ಮಾಡಿಲ್ಲ. ಯಾಕೆ ಕನ್ಸರ್ನ್ ಇಲ್ಲ ನಿಮ್ ಜಿಲ್ಲಾಧಿ ಮಟ್ಟದ ಅಧಿಕಾರಿ? ಅಥವಾ ನಿಮಗೆ ಅವ್ರ ಮೇಲೆ ಮುಲಾಜ್ ಜಾಸ್ತಿನಾ? ಹೋಗಿ ಕೇಳಿದ್ರೆ ಇನ್ನೇನಂತಾರೋ ಏನೋ ಅಂತೇಳಿ.
ಸುಮ್ ಸುಮ್ನೆ ಯಾಕೆ ಬೈಯಲ್ಲ ನಿಮ್ಮನ್ನ? ಹಂಗಾರೆ ವರ್ಕ್ ಕೇಳಬಾರ್ದು ನಿಮ್ಮನ್ನ, ಅಭಿವೃದ್ಧಿ ಕೇಳಬಾರ್ದು, ಕೆಲಸ ಯಾಕಾಗಿಲ್ಲ ಅಂತ ಕೇಳಬಾರ್ದು. ಅದನ್ನೇನು ಕೇಳ್ದಂಗೆ ನೀವ್ ಹೆಂಗ್ ಹೇಳ್ತೀರ ಹಂಗೆ ನೀವು ಮಾಡೋ ರೆಸಲ್ಯೂಷನ್ ಸೈನ್ ಹಾಕಿ ಹೋಗ್ಬಿಟ್ರೆ ಕೌನ್ಸಿಲ್ ಒಳ್ಳೇದಾ?
ಮತ್ತೆ ಅಂತ ಸಂಪತ್ತು ಜನ ನನ್ನನ್ನ ಯಾಕೆ ಕಳಿಸ್ಬೇಕು ಒಳಕ್ಕೆ? ನನ್ನನ್ನ ಯಾಕೆ ಕಳಿಸ್ಬೇಕು ಜನ? ಅದಕ್ಕೆ ಕಳ್ಸಿರೋದು ನನ್ನನ್ನ, ನನ್ನ ಕ್ವಶನ್ ಮಾಡಕ್ಕೆ ಕಳ್ಸಿರೋದು. ನಾನಿರೋದೇ ಜನರ ಪರವಾಗಿ, ಆಡಳಿತದ ಪರವಾಗೂ ಅಲ್ಲ, ಇನ್ನೊಬ್ಬರ ಪರವಾಗೂ ಅಲ್ಲ. ನಾನಿರೋದೇ ಜನಕ್ಕೋಸ್ಕರ. ಜನಕ್ಕೆ ಏನ್ ಬೇಕು ಬರೆಯ ಕೊಡೋದಕ್ಕೆ ನಮ್ ಕೈಲಿ ಆಗ್ಲಿಲ್ಲ, ನಮ್ಗೆ ಯೋಗ್ಯತೆ ಇಲ್ಲ. ನಾಲ್ಕು ವರ್ಷದಿಂದ ಬಡ್ಕಂತಿದ್ವಿ, ಒಂದು ಬಸ್ ಶೆಲ್ಟರ್ ಮಾಡ್ರಿ ಅಂತಂದ್ರೆ ನಿಮ್ ಕೈಲಿ ಮಾಡಕ್ ಆಗ್ತಿಲ್ಲ. ಅದ್ರ ಬಗ್ಗೆ ಕೇಳಿದ್ರೆ ನಿಮ್ಗೆ ಆನ್ಸರ್ ಮಾಡೋದಕ್ಕೆ ನಿಮ್ಮ ಹತ್ರ ಆನ್ಸರ್ ಇಲ್ಲ. ಅಷ್ಟು ಸರಿ ಮಾತಾಡಿದಿರ ನೀವು, ಅಷ್ಟು ಸರಿ ಹೇಳ್ತೀವಿ. ಆ ದುಡ್ಡು ಹಾಕ್ಬೇಕು.